Hello everyone, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈಗಾಗಲೇ ನಾನು ಕಾಶ್ಮೀರದ್ದು, ಡೆಲ್ಲಿದು ಎಲ್ಲ ವೀಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀನಿ. ನೀವು ಆ ವೀಡಿಯೋಗಳನ್ನೆಲ್ಲ ನೋಡಿಕೊಂಡ್ರೆ ಯಾವ ರೀತಿ ಪ್ಲ್ಯಾನ್ ಮಾಡ್ಬೋದು ಅಂತೆಲ್ಲ ಒಂದು ಐಡಿಯಾ ಬರುತ್ತೆ. ಮತ್ತು ಡೆಲ್ಲಿಯಲ್ಲೂ ಅಷ್ಟೇ, ನಾವು ಅಲ್ಲಿ ಸುತ್ತಮುತ್ತಲೂ ಇರುವಂತಹ ಎಲ್ಲ ಪ್ಲೇಸ್ಗಳಿಗೂ ಹೋಗಿದ್ವಿ. ಇವತ್ತು ಈಗ ಲೋಟಸ್ ಟೆಂಪಲ್ಗೆ ಬಂದಿದ್ದೀವಿ. ಸೊ Lotus temple ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಇಲ್ಲಿ ಬಗ್ಗೆ ನನಗೆ ಗೊತ್ತಿರೋದಷ್ಟನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ Lotus temple ಸುತ್ತಲೂ ಫುಲ್ ಗಾರ್ಡನ್ನು, ಲಾನು ಈ ರೀತಿ ಇದೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ. ಮತ್ತು ಸೋಮವಾರ ಇದು ರಜಾ ಇರುತ್ತೆ. ಡೈಲಿ ಎಂಟರಿಂದ ಐದು ಗಂಟೆವರೆಗೆ ಓಪನ್ ಇರುತ್ತೆ. ಯಾವುದೇ ರೀತಿ ಎಂಟ್ರಿ ಫೀ ಎಲ್ಲ ಇಲ್ಲ ಇಲ್ಲಿ. ಮತ್ತೇನಂದರೆ ಲೋಟಸ್ ಶೇಪಲ್ಲಿ, ಅಂದರೆ ಲೋಟ ಕಮಲದ ಹೂವಿನ ಮೊಗ್ಗಿನ ಶೇಪಲ್ಲಿ ಇದನ್ನು ಕಟ್ಟಿರೋದ್ರಿಂದ ಇದಕ್ಕೆ Lotus temple ಅಂತ ಹೇಳ್ತಾರಂತೆ. ಮತ್ತೇನಂದರೆ ಇಲ್ಲಿ ಅಂದರೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಹತ್ತೊಂಬತ್ತು ನೂರ ಎಂಬತ್ತಾರು ಡಿಸೆಂಬರ್ನಲ್ಲಿ ಇದನ್ನು ಕಟ್ಟಿ ಮುಗಿಸಿದಾರಂತೆ. ಮತ್ತೇನಂದರೆ ಬಹಾಯಿ ಧರ್ಮದವರ ಮಂದಿರ ಇದು, ಗೊತ್ತಾಯ್ತಾ? ಬಹಾಯಿ ಧರ್ಮದವರು ಯಾವುದೇ ರೀತಿ ಪ್ರತ್ಯೇಕವಾದ ದೇವರನ್ನಾಗಲಿ ಅಥವಾ ಯಾವುದೇ ಒಂದು ವಿಗ್ರಹವನ್ನಾಗಲಿ ಇಟ್ಟು ಅವರು ಪೂಜೆನ ಮಾಡೋದಿಲ್ಲ. ಸೊ ಅಂದರೆ ಪ್ರಾರ್ಥನೆಯನ್ನು ಮಾಡ್ತಾರೆ ಅವರು. ಅದಕ್ಕೋಸ್ಕರ ಇದು ಬಹಾಯಿ ಧರ್ಮದವರು ಕಟ್ಟಿರುವಂಥದ್ದು ಅಂತ ಹೇಳ್ತಾರೆ. ಮತ್ತು ಇಲ್ಲಿ ಎರಡೂ ಸೈಡಲ್ಲೂ ಈಜುಕೊಳಗಳಿವೆ. ಎಷ್ಟು ಕ್ಲೀನಾಗಿದೆ ಆ ನೀರು ಕೂಡ, ಒಂದು ಸೂಜಿ ಬಿದ್ರೂ ಕಾಣಿಸೋ ಥರ ಅಷ್ಟು ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ಈಗ ನಾವು ಇಲ್ಲಿ ಒಳಗಡೆ ಎಲ್ಲ ಹೋಗ್ತಾ ಇದ್ದೀವಿ. ಕೆಲವಷ್ಟು ರೂಲ್ಗಳೆಲ್ಲ ಇವೆ ಇಲ್ಲಿ. ಅಂದರೆ ನಾವು ಚಪ್ಪಲಿನ ಅಲ್ಲಿ ಒಂದು ಕಡೆಗೆ ತೆಗೆದಿಟ್ಬಿಟ್ಟು ಹೋಗಬೇಕು. ಅಲ್ಲಿ ನಮಗೆ ಒಂದು ಟೋಕನ್ ಕೊಡ್ತಾರೆ, ಹಾಗೆ ಒಂದು ಚೀಲವನ್ನು ಕೊಡ್ತಾರೆ. ಸೊ ಅದರಲ್ಲಿ ತೆಗೆದಿಟ್ಬಿಟ್ಟು ನಾವು ಮುಂದೆ ಬರಬೇಕಾಗತ್ತೆ. ಮತ್ತು ಒಳಗಡೆ ಎಲ್ಲ ಫೋಟೋ ವೀಡಿಯೋಸು ಅದು ಯಾವುದೂ ಅಲೋ ಇಲ್ಲ. ಸೊ ನಾವು ಒಳಗಡೆ ಎಲ್ಲ ಹೋಗಿ ನೋಡಿಕೊಂಡು ಬಂದಿದ್ದೀವಿ. ಈ ಕಡೆ ಎಲ್ಲ ಫುಲ್ ಗ್ರೀನರಿ ಮತ್ತು ಗಾರ್ಡನ್ನು, ಹೂಗಳು ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿವೆ. ಆ್ಯಕ್ಚುಲಿ ಮತ್ತೇನಂದರೆ ಇದು ಯಾವುದೇ ದೇವರು ಇದನ್ನು ಅಲ್ಲಿ ಇಟ್ಟಿಲ್ಲ, ಅಂದರೆ ಒಂದು ಪ್ರಾರ್ಥನೆ ಮಂದಿರ ಅಂತ ಹೇಳ್ಬೋದು ಇದನ್ನು. ಇದಕ್ಕೆ ಒಂಬತ್ತು ದ್ವಾರಗಳಿವೆ ಈ ಒಳಗಡೆ ಇದಕ್ಕೆ ಹೋಗೋದಕ್ಕೆ ಅಂತ. ಎರಡು ಸಾವಿರದ ಐದುನೂರು ಜನ ಒಂದು ಸಾರಿ ಕೂತ್ಕೊಂಡು ಇಲ್ಲಿ ಪ್ರಾರ್ಥನೆಯನ್ನು ಮಾಡ್ಬೋದು. ಅಷ್ಟು ದೊಡ್ಡದಾಗಿದೆ ಒಳಗಡೆ ಎಲ್ಲ. ಎಷ್ಟೊಂದು ರೀತಿ ಹೂಗಳಿವೆ ಸುತ್ತಲೂ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನಾವು ಇಲ್ಲಿ ಎಲ್ಲ ನೋಡಿಕೊಂಡು ನೆಕ್ಸ್ಟು ನಾವು Gurudwara ಹೋದ್ವಿ. ಹಾಗೆ ಅಲ್ಲಿ ಟೋಟಲಾಗಿ ನಾವು ಡೆಲ್ಲಿಯಲ್ಲಿ ಅಲ್ಲಿ ಸುತ್ತಮುತ್ತಲು ಅದರಲ್ಲೆಲ್ಲ ಎಲ್ಲ ಪ್ಲೇಸ್ಗಳನ್ನು ನಾವು ಕವರ್ ಮಾಡಿದ್ದೀವಿ. ಗುರುದ್ವಾರದಲ್ಲೂ ಅಷ್ಟೇ ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ಕಾಲನ್ನು ತೊಳೆದ್ಬಿಟ್ಟು ಮುಂದೆ ಹೋಗೋದಕ್ಕೆ ಅಂತ ಹೋಗುವಾಗಲೇ ಫಸ್ಟ್ ಅಲ್ಲೊಂದು ಸ್ವಲ್ಪ ನೀರನ್ನು ಇಟ್ಟಿದ್ದಾರೆ. ಇದೆಲ್ಲ ನಾನು ಡೀಟೇಲ್ ಆಗಿರುವಂತಹ ವೀಡಿಯೋಗಳನ್ನು ಮಾಡಿಲ್ಲ. ಹಾಗೆ ಅಲ್ಲಿ ಒಂದು ಬಟ್ಟೆನ ಇಟ್ಟಿರ್ತಾರೆ. ಸೊ ಅದನ್ನು ನಾವು ತಲೆಗೆ ಈ ರೀತಿ ಕಟ್ಕೊಂಡೇ ಹೋಗಬೇಕಾಗತ್ತೆ. ಅಲ್ಲಿ ಮಂದಿರ ಇದೆ ನೋಡ್ತಾ ಇದ್ದೀರಿ ಅಲ್ವಾ, ಅಲ್ಲೆಲ್ಲ ಜಾಸ್ತಿ ವೀಡಿಯೋ ಎಲ್ಲ ಏನು ನಾನು ಮಾಡಿಲ್ಲ. ತುಂಬ ಫ್ರೀಯಾಗಿ ಆರಾಮಾಗಿ ನಾನು ಅದೆಲ್ಲ ನೋಡ್ತಾ ಹೋದೆ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಗುರುದ್ವಾರದಲ್ಲಿ ಲಂಚ್ ಕೂಡ ಇರುತ್ತೆ ಅಲ್ಲಿ, ಅಂದರೆ ರೋಟಿ ಮತ್ತು ದಾಲು ಇದೆಲ್ಲ ಇರುತ್ತೆ ಅಲ್ಲಿ. ಬೇಕಿದ್ರೆ ನಾವು ಅಲ್ಲಿ ಊಟ ಕೂಡ ಮಾಡ್ಬೋದು. ಅದೆಲ್ಲ ಮುಗಿಸ್ಕೊಂಡು ಹಾಗೆ ನಾವು ನೆಕ್ಸ್ಟು ಪುನಃ ಅಲ್ಲಿಂದ ಮುಂದೆ ಹೋದ್ವಿ.
ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ಬ್ಲಾಗ್ಸ್ಗಳು, ರೆಸಿಪಿಗಳನ್ನು ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು.
ಆಮೇಲೆ ನಾವು ಅಲ್ಲಿಂದ ಹೋಟೆಲ್ಗೆ ಬಂದ್ವಿ. ಹೋಟೆಲ್ ಅಂದರೆ ನಾವು ಆ್ಯಕ್ಚುಲಿ ಡೆಲ್ಲಿಯಲ್ಲಿ ಅಮನ್ ಕಾಂಟಿನೆಂಟಲ್ ಹೇಳುವಲ್ಲಿ ಸ್ಟೇ ಮಾಡಿದ್ವಿ. ಸೊ ಹೋಟೆಲ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಹೋಟೆಲ್ಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಎಲ್ಲ ಮಾಡಿಬಿಟ್ಟು ಪುನಃ ನಾವು ಹೊರಗಡೆ ಎಲ್ಲ ಹೋಗಿ ಎಲ್ಲ ಓಡಾಡಿಕೊಂಡು ಎಲ್ಲ ಶಾಪಿಂಗ್ ಮಾಡಿ, ಡೆಲ್ಲಿನಂತೂ ಶಾಪಿಂಗ್ಗೆ ಕೇಳಬೇಕಾ ಫ್ರೆಂಡ್ಸ್, ಎಷ್ಟೊಂದು ಶಾಪ್ಗಳಿವೆ. ಸೊ ಅಲ್ಲಿ ಎಲ್ಲ ಶಾಪಿಂಗ್ ಎಲ್ಲ ಹೋದ್ವಿ. ಎಲ್ಲದನ್ನೂ ನಾನು ವೀಡಿಯೋನ ಡೀಟೇಲಾಗಿ ಏನೂ ಹಾಕಿಲ್ಲ. ಇದೆಲ್ಲ ನೋಡ್ಕೊಂಡು ಬಂದ್ವಿ. ಆಮೇಲೆ ನಾವು ಹುಮಾಯೂನ್ಸ್ ಟೋಮ್ಗೆ ಕೂಡ ಹೋದ್ವಿ. ಅಲ್ಲೂ ಎಲ್ಲ ಇದನ್ನೆಲ್ಲ ನೋಡ್ಕೊಂಡು ಬಂದ್ವಿ. ಡೆಲ್ಲಿಯಲ್ಲಿ ನೋಡೋದಕ್ಕೆ ತುಂಬ ಪ್ಲೇಸ್ಗಳಿವೆ. ಅಲ್ಲಿಂದ ನೀವು ಆಗ್ರಾ ಎಲ್ಲ ಹೋಗ್ಬೋದು. ಸೊ ಆಗ್ರಾದಲ್ಲಿ ಕೂಡ ಸಾಕಷ್ಟು ಅಂದರೆ ಸಿಕಂದ್ರ ಫೋರ್ಟು, ಇದು ತಾಜ್ ಮಹಲ್ ಅದೆಲ್ಲ ನೋಡ್ಬೋದು. ಆಮೇಲೆ ನಾವು ಜಂತರ್ ಮಂತರ್ಗೆ ಹೋದ್ವಿ. ಜಂತರ್ ಮಂತರಲ್ಲೂ ನಾನು ಜಾಸ್ತಿ ವೀಡಿಯೋಗಳನ್ನೆಲ್ಲ ಮಾಡಿಲ್ಲ. ಸೊ ಅಲ್ಲೆಲ್ಲ ನೋಡಿಕೊಂಡು ಪುನಃ ನಾವು ಹೊರಟ್ವಿ. ಅಲ್ಲಿಂದ ನಾವು ರೆಡ್ ಫೋರ್ಟ್ಗೆ ಬಂದ್ವಿ.
ಫ್ರೆಂಡ್ಸ್, ಆ್ಯಕ್ಚುಲಿ ನಾನು Red fort ಇಷ್ಟೇ ಮಾಡಿದ್ದೀನಿ ವಿಡಿಯೋನ, ಯಾಕೆಂದರೆ ನೆಕ್ಸ್ಟ್ ನಮಗೆ Aksharadhama ಹೋಗಲಿಕ್ಕಿದೆ. ಮತ್ತೇನಂದರೆ ಫುಲ್ ಒಳಗಡೆ ಗಾರ್ಡನ್ ಏರಿಯಾ ಇದೆ ಅಂತ ಹೇಳಿದ್ರು. ಆಲ್ರೆಡಿ ನಾವು ಹುಮಾಯೂನ್ಸ್ ಟಾಂಬಲ್ಲಿ ಮತ್ತು ಸಿಕಂದ್ರಾದಲ್ಲಿ ಎಲ್ಲ ಕಡೆ ನಾವು ಗಾರ್ಡನನ್ನು ಫುಲ್ ಓಡಾಡಿದ್ವಿ. ಅದಕ್ಕೋಸ್ಕರ ಈಗ ನಾವು ಇಲ್ಲಿ ನೋಡಿಕೊಂಡು ಹಾಗೆ ನಾವೀಗ Aksharadhama ಕಡೆಗೆ ಹೋಗ್ತಾ ಇದ್ದೀವಿ.
रफ़ी मार्ग मतलब कौन सा रफ़ी? मोहम्मद रफ़ी।
वो अपने रफ़ी है किदवई, रफ़ी मतलब किदवई था ना मिनिस्ट्री में।
अच्छा अच्छा अच्छा, वो रफ़ी।
ಫ್ರೆಂಡ್ಸ್, ಈಗ ನಾವು ಅಕ್ಷರಧಾಮಕ್ಕೆ ಬಂದಿದ್ದೀವಿ. ಬಟ್ ಅಕ್ಷರಧಾಮದಲ್ಲಿ ಎಲ್ಲೂ ಫೋಟೋ ವಿಡಿಯೋ ಏನೂ ಅಲೋ ಇಲ್ಲ. ಅದಕ್ಕೋಸ್ಕರ ನಾವಲ್ಲಿ ಎಲ್ಲದನ್ನೂ ಅಂದರೆ ಬೆಲ್ಟು, ಪರ್ಸು, ವಾಚು, ಮೊಬೈಲ್ಸ್ ಎಲ್ಲದನ್ನೂ ನಮಗೊಂದು ಲಾಕರ್ ಕೊಡ್ತಾರೆ. ಸೊ ಲಾಕರ್ನಲ್ಲಿ ಇಟ್ಟು ಹೋಗಬೇಕು. ಸೊ ನಮಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನು ನಿಮಗೆ ಅಕ್ಷರಧಾಮನ ತೋರಿಸ್ಕೊಡ್ತಾ ಇದ್ದೀನಿ.
ಮತ್ತು Aksharadhama ತುಂಬ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನಾವು ಅದರಲ್ಲೂ ಮೊಬೈಲನ್ನು ಇಟ್ಟೋಗ್ತೀವಿ ಅಲ್ವಾ, ಸೊ ತುಂಬ ಡೀಟೇಲಾಗಿ ನಮಗೆ ಅಲ್ಲಿ ನೋಡೋದಕ್ಕೆ ಆಗತ್ತೆ. ತುಂಬ ಚೆನ್ನಾಗಿದೆ, ಒಂದ್ಸರಿ ನೋಡ್ಬೋದು.
ಆ್ಯಕ್ಚುಲಿ Aksharadhama ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅಂದರೆ ಅಲ್ಲಿ ದೇವಸ್ಥಾನದ ಕೆತ್ತನೆ ಎಲ್ಲ ನೋಡಿಬಿಟ್ರೆ ಅಬ್ಬಬ್ಬ, ಎಂತಹ ಒಂದು ಟ್ಯಾಲೆಂಟ್ ಇದೆ ನಮ್ಮ ಜನರಲ್ಲಿ ಹೇಳುವಂಥದ್ದು ಅರ್ಥ ಆಗುತ್ತೆ. ಅದ್ರ ಜೊತೆಗೆ ಅಲ್ಲಿ ಒಂದು ನೈಟ್ ಒಂದು ಶೋ ಇರುತ್ತೆ ಫ್ರೆಂಡ್ಸ್, ಖಂಡಿತ ನೀವು ಅದನ್ನ ನೋಡಲೇಬೇಕು. ಲೈಫಲ್ಲಿ ಒಂದು ಸಾರಿ ಆದರೂ ನೀವು ಅಕ್ಷರಧಾಮನ ನೋಡ್ಕೊಂಡು ಬನ್ನಿ, ತುಂಬ ಒಂದು ಒಳ್ಳೆಯ ಅನುಭವ ನಮಗೆ ಅಲ್ಲಿ ಸಿಗುತ್ತೆ. ಮತ್ತು ಹಾಗೆ ನಾವು ಸಾಕಷ್ಟು ಕಡೆಗೆಲ್ಲ ಹೋದ್ವಿ ಫ್ರೆಂಡ್ಸ್. ಈಗಾಗಲೇ ನಾನು ಜಗತ್ತಿನ ಏಳು ಅದ್ಭುತಗಳಲ್ಲಿ ಒಂದಾಗಿರುವಂತಹ ತಾಜ್ ಮಹಲ್ನ ಕಂಪ್ಲೀಟ್ ವೀಡಿಯೋಗಳನ್ನು, ಅದರ ಹಿಸ್ಟ್ರಿ ಏನು ಹೇಳೋದನ್ನೆಲ್ಲ ಪೋಸ್ಟ್ ಮಾಡಿದ್ದೀನಿ. ಹಾಗೆ ಇಂಡಿಯಾ ಗೇಟು, ಬಿರ್ಲಾ ಮಂದಿರು, ಇದೆಲ್ಲ ಫುಲ್ ಡೀಟೇಲ್ ಆಗಿರುವಂತಹ ಒಂದೊಂದು ವೀಡಿಯೋಗಳನ್ನೇ ಪೋಸ್ಟ್ ಮಾಡಿದ್ದೀನಿ. ಹಾಗೆ ಕಾಶ್ಮೀರಕ್ಕೆ ಹೋದಾಗ ಕೂಡ ಅಲ್ಲಿ ಪ್ರತಿಯೊಂದು ಪ್ಲೇಸನ್ನು ಕೂಡ ಕವರ್ ಮಾಡಿಬಿಟ್ಟು ನಾನು ವೀಡಿಯೋಗಳನ್ನು ಹಾಕಿದ್ದೀನಿ. ಟ್ಯೂಲಿಪ್ ಗಾರ್ಡನ್ ಅಂತೂ ಫ್ರೆಂಡ್ಸ್ ಕಾಶ್ಮೀರದಲ್ಲಿ ನೋಡೋದಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿತ್ತು.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಎಲ್ಲಿವರೆಗೂ take care, thank you for watching.